ದೇವಿಪುರ ಗ್ರಾಮ. ಈ ಊರಿನ ಹೆಸರಿನಲ್ಲೇ ತಿಳಿಯದ ಒಂದು ಅಗೋಚರ ಶಕ್ತಿ ಇದೆ. ಅದುವೇ ಆದಿಶಕ್ತಿ ಜಗನ್ಮಾತೆ ಪಾರ್ವತಿ ಸ್ವರೂಪಳಾದ ಶಾಂಭವಿಯ ಶಕ್ತಿಪುರವೇ ಈ ದೇವಿಪುರ. ಕರ್ನಾಟಕದ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಬರುವ ದೇವಿಪುರ ಗ್ರಾಮದ ದೇವಿ ಶಾಂಭವಿಯ ದೇವಸ್ಥಾನ ಚರಿತ್ರೆ, ಆಚಾರ ವಿಚಾರ, ಜಾತ್ರೆ, ಪುರಾಣ ಪವಾಡಗಳೇ ರೋಮಾಂಚನಕಾರಿಯಾಗಿವೆ. ಅದು ಸುಮಾರು ದಶಕ ವರ್ಷಗಳ ಹಿಂದಿನ ಕಾಲಘಟ್ಟದಲ್ಲಿ ಆದಿಶಕ್ತಿಯರಾದ ದ್ಯಾವಮ್ಮ ಮತ್ತು ಚೌಡಮ್ಮ ದೇವಿಯವರು ಮಲೆನಾಡಿನಿಂದ ಬಂದು ಅಂಕಲಿಮಠದ ನದಿಯ ಮಾರ್ಗವಾಗಿ ತೇಲುತ್ತಾ ದೇವಿಪುರ ಗ್ರಾಮದಲ್ಲಿ ಬಂದು ಗ್ರಾಮದ ಹಿರಿಯರು ಸರ್ವಸಂಪನ್ನರಾದ ಭೀಮಯ್ಯನವರ ಸ್ವಪ್ನದಲ್ಲಿ ಧ್ವನಿ ಮಾಡಿ ಕೂಗಿದರಂತೆ. ಆಗ ಸ್ವಪ್ನದಿಂದ ಎಚ್ಚೆತ್ತ ಭೀಮಯ್ಯನವರು ನದಿ ತೀರಕ್ಕೆ ಬಂದು ನೋಡಲು ದೇವಿಯು ಪ್ರತ್ಯಕ್ಷಳಾಗಿ, ನಾವು ನಿಮ್ಮ ಊರಿನಲ್ಲಿ ನೆಲೆಸಬೇಕೆಂದಿದ್ದೇವೆ, ಆದ ಕಾರಣ ನಾಳೆ ಬೆಳಗಿನ ಜಾವದಲ್ಲಿ ನಾವು ಹುಂಜವಾಗಿ ರೂಪ ತಾಳಿ ಎಲ್ಲಿ ಹೋಗಿ ನಿಂತು ಕೂಗುತ್ತೇವೆಯೋ ಅಲ್ಲಿಯೇ ಒಂದು ದೇವಸ್ಥಾನವನ್ನು ಕಟ್ಟಿಸಿರಿ ಎಂದು ಹೇಳಿ ಅದೃಶ್ಯವಾದರು. ಆಗ ಭೀಮಯ್ಯನವರು ನಡೆದ ಘಟನೆಯೆಲ್ಲವನ್ನು ದೇವಿಪುರ, ಪುಲದಿನ್ನಿ, ದುಮತಿ ಗ್ರಾಮದ ಜನರಿಗೆ ತಿಳಿಸಲಾಗಿ ಮಾರನೇ ದಿನವೇ ಮೂರು ಗ್ರಾಮದ ಗ್ರಾಮಸ್ಥರು ನದಿಯ ತೀರಕ್ಕೆ ಬರಲು ದೇವಿಯು ಹುಂಜದ ರೂಪ ತಾಳಿ ಸ್ವಲ್ಪ ದೂರದ ಜಾಗದಲ್ಲಿ ಹೋಗಿ ನಿಂತು ಕೂಗಿ ಪ್ರಕಾಶವಾದ ಬೆಳಕು ಚೆಲ್ಲಿ ಶಿಲಾರೂಪ ತಾಳಿದಳು. ಆಗ ಗ್ರಾಮಸ್ಥರೆಲ್ಲರೂ ಸೇರಿ ದೇವಿಯ ಆಜ್ಞೆಯಂತೆಯೇ ಆ ಜಾಗದಲ್ಲಿ ಒಂದು ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಿದರು. ಗ್ರಾಮಸ್ಥರೆಲ್ಲರೂ ದೇವಿಯ ಕೃಪೆಗೆ ಪಾತ್ರರಾಗಿ ಸುಖ ಸಂತೋಷದಿಂದ ಜೀವಿಸುತ್ತಿರಲು ದೇವಿಯ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಬೇಕೆಂದು ನಿರ್ಧರಿಸಿ ಜಾತ್ರೆಯ ವಿಧಿವಿಧಾನವೆಲ್ಲವನ್ನೂ ತಿಳಿಸಬೇಕೆಂದು ಮೂರು ಊರಿನ ಸಕಲ ಸದ್ಭಕ್ತರೆಲ್ಲ ದೇವಿಯ ಮೊರೆ ಹೋದರು. ಆಗ ಶಾಂಭವಿಯು ಭೀಮಯ್ಯನವರ ಕನಸಿನಲ್ಲಿ ಬಂದು ಜಾತ್ರೆಯ ವಿಧಿವಿಧಾನವೆಲ್ಲವನ್ನೂ ತಿಳಿಸಿದಳು. ಅದೇನೆಂದರೆ, ಶಿವರಾತ್ರಿಯ ಹಿಂದಿನ ಮಂಗಳವಾರ, ಹೋಳಿ ಹುಣ್ಣಿಮೆಯ ಒಳಗಡೆ ಬರುವ ಮಂಗಳವಾರ, ಹುಣ್ಣಿಮೆಯ ಆದ ನಂತರ ಬರುವ ಶುಕ್ರವಾರದಂದು ತುಂಗಾಭದ್ರೆಯ ಒಂದು ಬಿಂದಿಗೆ ನೀರು, ನಂತರ ಫಾಲ್ಗುಣ ಮಾಸದ ಕೊನೆಯ ಮಂಗಳವಾರದಂದು ಗ್ರಾಮದ ಅಗಸಿಯ ಒಳಗೆ ಇರುವ ಪೂಜಾರಿಯವರ ಮನೆಯಿಂದ ಜೋಡು ಬಿಂದಿಗೆ ಮತ್ತು ಪಲ್ಲಕ್ಕಿ ಹಾಗೂ ಪೊಲೀಸ್ ಗೌಡರ ಮನೆಯಿಂದ ಕಳಶ ತೆಗೆದುಕೊಂಡು ದೇವಿಪುರ, ಪುಲದಿನ್ನಿ, ದುಮತಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಸೇರಿಕೊಂಡು ಅಲಗಿ, ಛತ್ರಿ, ಚಮಾರ, ನಗಾರಿ ಆಯುಧಗಳನ್ನು ಹಿಡಿದು ಬ್ಯಾಂಡು ಭಜಂತ್ರಿಯ ವಾದ್ಯಗಳೊಂದಿಗೆ ತುಂಗಾಭದ್ರೆಯ ನದಿಯನ್ನು ಸೇರಿ ಸರ್ವ ಸದ್ಭಕ್ತರು ಪುಣ್ಯ ನದಿಯ ಸ್ನಾನವನ್ನು ಮಾಡಿ ಕಾಯಿ ಕರ್ಪೂರ ವೇದ ಘೋಷಗಳೊಂದಿಗೆ ಗಂಗೆಯ ಪೂಜೆಯನ್ನು ನೆರವೇರಿಸಿ ಪವಿತ್ರ ತುಂಗೆಯ ಜಲವನ್ನು ತಂದು ಊರು ಹೊರಗೆ ಇರುವ ಅಡವಿ ದ್ಯಾವಮ್ಮನಿಗೆ ಪೂಜೆ ಮಾಡಿ ಊರ ಒಳಗಿರುವ ಕೋಟೆ ದ್ಯಾವಮ್ಮನಿಗೂ ಪೂಜೆ ಮಾಡಿದ ನಂತರ ಒಂದು ಬಿಂದಿಗೆಯ ತುಂಗಾ ನದಿಯ ನೀರಿನಿಂದ ದೇವಿಗೆ ಜಲಾಭಿಷೇಕ ಮಾಡಿಸಿ ಶಾಂಭವಿಯನ್ನು ಪ್ರಸನ್ನಗೊಳಿಸಿ ಸರ್ವ ಸದ್ಭಕ್ತರು ಯಾವುದೇ ಜಾತಿ ಧರ್ಮ ಮತ ಪಂಥಗಳು ನೋಡದೆ ಎಲ್ಲರೂ ಸೇರಿ ದೇವಸ್ಥಾನದ ಸುತ್ತಲೂ ಸಾಮೂಹಿಕ ದೀಡ ನಮಸ್ಕಾರ ಹಾಕಬೇಕು.
ನಂತರ ಮಾರನೇ ದಿನ ಬುಧವಾರ ಬ್ರಾಹ್ಮಿ ಲಗ್ನದಲ್ಲಿ ಇನ್ನೊಂದು ಬಿಂದಿಗೆಯ ತುಂಗಾ ನದಿಯ ನೀರಿನಿಂದ ದೇವಿಯ ವಿಗ್ರಹಕ್ಕೆ ಸ್ನಾನ ಮಾಡಿಸಿ ಪೂಜೆ ನೆರವೇರಿಸಿ ದೇವಿಯ ಗುಡಿಯ ಮುಂದೆ ಹಂದರ ಹಾಕಿ ರಂಗೋಲಿ ಬಿಡಿಸಿ ಸುತ್ತಮುತ್ತಲಿನ ಗ್ರಾಮದಲ್ಲೆಲ್ಲರೂ ಸೇರಿ ಅಲಗಿ ಡೊಳ್ಳು ಮೇಳ ವಾದ್ಯಗಳೊಂದಿಗೆ ಕುಂಭ ನೈವೇದ್ಯವನ್ನು ಮಾಡಿ ದೇವಿಯ ಗುಡಿಯ ಮುಂದೆ ಚಿಡಿಯನ್ನು ಏರಿಸಿ ಗರ್ಭಗುಡಿಯ ನೇರಕ್ಕೆ ರಂಗೋಲಿ ಮಂಡಲ ಹಾಕಿ ಆ ಮಂಡಲದಲ್ಲಿ ಹಿಟ್ಟಿನಿಂದ ಮಾಡಿದ ಕಣಕದ ಕೋಣದ ಮೂರ್ತಿ ಮಾಡಿ ದೇವಿಗೆ ಸಮರ್ಪಿಸಬೇಕು. ನಂತರ ಗುಡಿಯ ಸುತ್ತಲೂ ಭೂತಬಲಿಯೊಂದಿಗೆ ಸರಗವನ್ನು ಚೆಲ್ಲಿಸಿ ಆತನಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆಯನ್ನು ತೊಡಿಸಿ ಹಾರೈಸಬೇಕು. ಮತ್ತೆ ಸಾಯಂಕಾಲ ಐದು ಗಂಟೆಗೆ ದೇವಿಯ ಜ್ಯೋತಿಯನ್ನು ಹಿಡಿದು ಸಕಲ ವಾದ್ಯಗಳೊಂದಿಗೆ ದೇವಸ್ಥಾನಕ್ಕೆ ಬರಬೇಕು. ನಂತರ ಪುಲದಿನ್ನಿಯ ದೈವದವರು ಹೂವಿನ ಹಾರ ಕಾಯಿ ಕರ್ಪೂರಗಳೊಂದಿಗೆ ದೇವಿಪುರಕ್ಕೆ ಬಂದು ಜಗನ್ಮಾತೆಯ ರಥವನ್ನು ಹೂವಿನಿಂದ ಶೃಂಗಾರಗೊಳಿಸಿದ ನಂತರ ದೇವಿಯ ಚಿಡಿಯನ್ನು ಎಳೆದು ಆರು ಗಂಟೆಯ ಸುಮಾರಿಗೆ ಸರ್ವ ಸದ್ಭಕ್ತರ ಬದುಕಿನಲ್ಲಿ ಅಂಧಕಾರವನ್ನು ಓಡಿಸಿ ಜ್ಞಾನದ ಬೆಳಕನ್ನು ಚೆಲ್ಲುವ ಜಗನ್ಮಾತಾ ಪಾರ್ವತಿ ಸ್ವರೂಪಳಾದ ಆದಿಶಕ್ತಿ ಶಾಂಭವಿಯ ಜ್ಯೋತಿಯನ್ನು ರಥದಲ್ಲಿರಿಸಿ ಸಕಲ ವಾದ್ಯಗಳೊಂದಿಗೆ ಶಾಂಭವಿಯ ಘೋಷಣೆಯನ್ನು ಕೂಗುತ್ತಾ ಶಾಂಭವಿಯ ಮಹಾರಥೋತ್ಸವವನ್ನು ನೆರವೇರಿಸಿ ಶಾಂಭವಿ ಕೃಪೆಗೆ ಪಾತ್ರರಾಗಬೇಕು. ಈ ರೀತಿ ವಿಶಿಷ್ಟವಾದ ವಿರಳವಾದ ಸಂಪ್ರದಾಯ ಇನ್ನೂ ಕೂಡ ಜೀವಂತವಾಗಿದೆ. ದೇವಿಪುರ ಗ್ರಾಮದಲ್ಲಿ ಶಾಂಭವಿಯು ಹಲವಾರು ಪವಾಡಗಳನ್ನು ಮಾಡುತ್ತಾ ನೊಂದ ಭಕ್ತರ ಬದುಕಿನಲ್ಲಿ ಬೆಳಕಾಗುತ್ತಿರುವಳು. ನೂರೈವತ್ತು ವರ್ಷಗಳಿಂದಲೂ ದೇವಿಪುರದ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮದವರು ದೇವಿಯ ಕಾರ್ಯಕ್ರಮಗಳನ್ನು ಚಾಚೂ ತಪ್ಪದೆ ನೆರವೇರಿಸಿಕೊಂಡು ಬರುತ್ತಿರುವುದು ಆ ದೇವಿಯ ಆಶೀರ್ವಾದವೇ.